Hi friends, good morning. ನಾನು ಹರ್ಷ, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ನಾನು ಇರುವಂತದ್ದು ಹೊನ್ನಾಳಿ ಹೋರಿ ಸಂತೆಯಲ್ಲಿ ಇದ್ದೀನಿ. ಇದು ನಮ್ಮ ದಾವಣಗೆರೆ ಜಿಲ್ಲೆಯ ಹೋರಿ ಸಂತೆ, ತುಂಬಾ ಚೆನ್ನಾಗಿ ನಡೀತದೆ. ದಾವಣಗೆರೆ ಜಿಲ್ಲೆಯಲ್ಲಿ ಇರತಕ್ಕಂಥ ಏಕೈಕ ಹೋರಿ ಸಂತೆ ಹೊನ್ನಾಳಿ. ಹಾಗಾಗಿ ಇವತ್ತು ನಿಮ್ಗೆಲ್ಲ ರೇಟಿಂದ ಹಿಡಿದು ಪ್ರತಿಯೊಂದು ವಿಚಾರಗಳ ಹಸು ಹೋರಿಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡ್ತೀನಿ. ದಯವಿಟ್ಟು ತಪ್ಪದೆ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. Thank you. ಸಾವ್ಕಾರ್, ಇವರು ಅಸ್ಗರ್ ಅಲ್ಲಿ ಕರೆಕಟ್ಟಿಯವರು ಎರಡು ಹಳ್ಳಿಕಾರನ್ನ ಹಿಡ್ಕೊಂಡು ನಿಂತಿದ್ದಾರೆ. ಇದು ನಿಮ್ದೇನಾ?
ಎಲ್ಲ ಎರಡೇ.
ಅಲ್ಲ, ಎರಡು. ತುಂಬಾ ಜಬರ್ದಸ್ತ್ ಆಗಿ ದೊಡ್ಡ ಹೋರಿಗಳು. ಏನ್ ರೇಟ್ ಹೇಳಿದ್ರಿ ಎರಡುವ?
ಒಂದು ಮೂವತ್ತು ಹೇಳಿದ್ವಿ.
ಒಂದು ಮೂವತ್ತು ಹೇಳ್ತಾ ಇದ್ರಿ ಸರ್. ಈಗ ಗಾಡಿ ಗೀಡಿ ಎಲ್ಲ ಚೆನ್ನಾಗಿ ಎಲ್ಲ ಅಲ್ಲ?
ಎಲ್ಲ ಯಾತ್ರೆ ಹೊಡಿಬಹುದು. ಏನಾದ್ರೂ ಹೊಡಿಬಹುದು.
ಎಷ್ಟಲ್ಲಿ ಇರ್ಬೋದು ಇವು ಎರಡು?
ನಾಲ್ಕಲ್ಲು ಎರಡು.
ನಾಲ್ಕಲ್ಲು, ಎರಡು ನಾಲ್ಕಲ್ಲ?
ಎರಡು ನಾಲ್ಕಲ್ಲು.
ಎಡ ಬಲ ಎರಡು ಕರೆಕ್ಟ್ ಇದಾವಲ್ಲ?
ಕರೆಕ್ಟ್ ಇದೆ.
ಲಾಸ್ಟ್ ರೇಟ್ ಅಸ್ಗರಣ್ಣ ಏನ್ ಬಿಟ್ಕೊಡ್ತೀರಾ?
ಒಂದು ಹತ್ತಕ್ಕೆ ಬಂದ್ರೆ ಬಿಡ್ತೀವಿ.
ಒಂದು ಹತ್ತು. ನಿಮ್ಮ ನಂಬರ್ ಏನಾದ್ರು ಹೇಳ್ತೀರಣ್ಣ?
ಹಾ, ಹೇಳ್ತೀವಿ.
ಹೇಳಿ ನಂಬರ್ ಹಂಗೆ.
Nine five three eight four six zero three zero nine.
nine five three eight four six zero three zero nine. ಇದು ಅಣ್ಣವ್ರದ್ದು ಅಸ್ಗರಲ್ಲಿ ಅಣ್ಣ ನಂಬರು. ನಿಮ್ಗೆ ಹೋರಿಗಳು ಬೇಕು ಅಂದ್ರೆ ಆ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಹೊತ್ತಲ್ಲದ ಹೊತ್ತಲಲ್ಲಿ ಫೋನ್ ಮಾಡ್ಬೇಡ್ರಪ್ಪ, ಪಾಪ ಮಲಗಿರ್ತಾರೆ ಅಂತ ಟೈಮಲ್ಲಿ ಡಿಸ್ಟರ್ಬ್ ಮಾಡ್ಬೇಡ್ರಿ. Thank you. Okay ಅಣ್ಣ, ಒಳ್ಳೇದಾಗ್ಲಿ. ಅಣ್ಣ, ಇವತ್ತಿರೋ ಎರಡು ಹೋರಿಗಳ ರೇಟ್ ಏನ್ ಹೇಳಿದ್ರಣ್ಣ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಹೇಳ್ತಿದ್ರಣ್ಣ. ಹಲ್ಲಿಂದ ಹೇಳ್ಬಿಟ್ರಿ, ಎಷ್ಟಲ್ಲಿ?
ಎರಡಲ್ಲ.
ಎರಡಲ್ಲು. ಈಗ ಬಂಡಿ ಗಿಂಡಿ ಚೆನ್ನಾಗಿ ವರ್ಕ್ ಮಾಡಿದವ?
ಹಾ, ಎಲ್ಲ ಮಾಡಿ.
ಓಕೆ, ಓಕೆ.
ಹಾ.
ಹೌದಾ? ಕೆಲಸ ಮಾಡಿರೋದಾದ್ರೆ ಬರೀ ಖುಷಿ ವಿಚಾರ. ಓಕೆ, ಆಮೇಲೆ ಈಗ ರೇಟ್ ಬಂದ್ರೆ ಏನ್ ವಿಚಾರ ಬಿಟ್ಕೊಡ್ತಾ ಇದೀರಿ?
ಒಂದ್ ಐದು ಬಂದ್ರೆ ಬಿಡ್ತೀವಿ.
ಒಂದು ಐದು. ಓಕೆ ಓಕೆ,
ಹಾ ಹಾ.
ಒಳ್ಳೇದಾಗ್ಲಿ ಅಣ್ಣವ್ರದ್ದು. ಈಗ ನಂಬರ್ ಹೇಳ್ರಿ ಅಣ್ಣ.
ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು.
ಹಾ ಹಾ. ಓಕೆ, ಇದು ಅಣ್ಣನ ನಂಬರು, ದೂರವಾಣಿ ಸಂಖ್ಯೆ. ಹೋರಿಗಳು ಬೇಕಾದಲ್ಲಿ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಪರಶುರಾಮ್ ಅವರು ಬಂದಿದ್ದಾರೆ, ನಮ್ಮ ಯುವ ರೈತ. ತ್ಯಾವಣಿಗೆಯಲ್ಲಿ ಅತಿ ಹೆಚ್ಚು ಹೊಲ ಗಿಡ ಅದ್ರಲ್ಲಿ ಯಾವ ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಇರುವಂತ ಯುವ ರೈತ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಮ್ಮ ಅಣ್ಣವರು ಕೂಡ ಒಬ್ರು ಇದ್ದಾರೆ ನಮ್ಮ ತ್ಯಾವಣಿಗೆರೆ. ಮತ್ತೆ ಸ್ವಲ್ಪ ನಿಮ್ ಟೋಪಿ ಮೇಲ್ ಮಾಡ್ರಿ ಪರಶುರಾಮ್. ಓಕೆ, ಹಾ, ಮುಖ ಕಾಣ್ಲಿ.
ಮಕ ಕಾಣ್ಬೇಕು.
ನಮ್ಮ ಯುವ ರೈತ ಪರಶುರಾಮ್, ಈಗ ಇಲ್ಲಿಗೆ ಬಂದಿದ್ದ ಉದ್ದೇಶ ನೀವು ಏನ್ ಹಸುನ ಹೋರಿನ ಏನ್ ಖರೀದಿ? ಹಸು ತಗೊಳಕ್ ಬಂದಿದ್ದೀರಿ. ತ್ಯಾವಣಿಗಿಂದ ಇಲ್ಲಿಗೆ ಬಂದಿದ್ದೀರಿ. ನಲವತ್ತೈದು ಐವತ್ತು ಕಿಲೋಮೀಟರ್ ಆಗುತ್ತೆ ನಮ್ಮ ಹೊನ್ನಾಳಿಗೆ ಇಲ್ಲಿಗೆ. ಈಗ ಯಾವ್ದು ಖರೀದಿ ಆಯ್ತಾ?
ಇನ್ನ ಆಗಿಲ್ಲ.
ನೋಡ್ತಾ ಇದ್ದೀರಿ. ಸರಿ ನೋಡಿ, ಆದಷ್ಟು ಬೇಗ ಒಳ್ಳೆ ಹಸು ಸಿಗ್ಲಿ ಒಯ್ಲಿ. ಹಾ, ಓಕೆ, thank you.
ಹಿಂಗ್ ಎತ್ತುಗಳು ಕಾಲ್ ಇಟ್ಟಿರ್ಬೇಕು.
ಹಾ.
ಖಾಲಿ ಕಾಲ್ ಹಿಂದ್ಗಡೆ ಹೊಡ್ಕೊಂಬಾರ್ದಣ.
ಹೊಡ್ಕೋಬಾರ್ದು.
ಸುಳೆ ಏನೋ ಚಂದ ಇರ್ಬೇಕು ಸೆಂಟ್ರಿಗೆ, ತಾಯಿ ಸುಳೆ ಅವೆಲ್ಲ ಪರಕ್ ಸುಳೆ ಅವೆಲ್ಲ ಬರ್ತಾವ ಆತರ.
ಹಾ. ಹಾ.
ಆಮೇಲೆ ಎರಡು ಒಂದೇ ಸೈಜ್, ಒಂದೇ ಕಂಬ ಎತ್ತು, ಹಳ್ಳಿ ಕರೆ ಎತ್ತು, ಗಂಧೆಗಲಿಲ್ಲ ನೋಡ್ರಿ, ಈ ತರ ಇರ್ಬೇಕು ದನ.
ಅಲ್ಲ?
ಹಾ, ಇದು ಹಳ್ಳಿ ಹಳ್ಳಿ ಕ- ಇದು ಯಾವಾಗೂ ದುಡ್ಡಿನ ದುಡ್ಡಿನ ಜ- ಎತ್ತು ಅಂದ್ರೆ ಇದೆ.
ಹಳ್ಳಿಕಾರ.
ಹಳ್ಳಿ ಕಾರ ದುಡ್ಡಿನ ಎತ್ತು ಇದು.
ತುಂಬಾ ರೇಟ್ ಆಗುತ್ತೆ. ಕತ್ತು ಹತ್ರ ಬಾರಿ ತೆಳು ಬರುತ್ತೆ. ಅಣ್ಣವ್ರದ್ದು ಯಾವೂರು? ಚೆನ್ನಾಗಿದಾವ್ರಿ, ತುಂಬಾ ಚೆನ್ನಾಗಿದಾವ.
ಇತ್ಲ ಇತ್ಲ ಇತ್ಲ.
ಹಾ ಹಾ ಹಾ.
ಇದನ್ ಕಾಲ್ ಹಿಂಗ್ ನೀಟಾಗಿರ್ಬೇಕಣ್ಣ.
ಹ್ಮ್.
ಎತ್ಗಳು ಕೊಳ್ಳೋರು ಸುಳೆ ಕಾಲು ಇದನ್ನೇ ನೋಡ್ಕೊ, ಕಂಬು ಚಂದ.
ಹಾ ಅಲ್ಲ
ಹಾ ಹೇಳ್ತಾರ ನೋಡ್ರಿ, ರೇಟ್ ಬಂದ್ರೆ ಕೊಡ ಒಂದು ಇಪ್ಪತ್ತು ಹೇಳ್ತಾರ, ಕೊಡ ಬಂದ್ರೆ ಒಂದು ಹತ್ತಕ್ ಬಂದ್ರೆ ಕೊಡ್ತಾರ ನೋಡ್ರಿ.
ರೇಟ್ ಒಂದು ಇಪ್ಪತ್ತು, ಒಂದು ಹತ್ತಕ್ಕೆ. ಓಕೆ, ಅಣ್ಣವ್ರ ನಂಬರ್ ಏನೋ ಸಿಗುತ್ತಾ ಕೇಳಿ ಸರ್.
ನಂಬರ್ ಏನ್ ಹೇಳ್ರಿ ಅಪ್ಪ?
ಹಾ
Eight nine seven one six eight two nine three four.
ಹಾ Okay okay nice.
ಬಿಳಿ ಕರಿ ಮಿಕ್ಸ್ ಇತ್ತು ಅಂದ್ರೆ ರೂಪಾಯಿ ಬಣ್ಣ, ಈ ರೂಪಾಯಿ ಬಣ್ಣಕ್ಕೆ ವ್ಯಾಲ್ಯೂ ಅಣ್ಣ ಎತ್ತುಗಳಿಗೆ ಮಾತ್ರ.
ಹೌದೇನಾ?
ಹಾ,
ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಮಿಕ್ಸ್ ಅಲ್ಲಿ ಬರ್ಬೇಕು ಒಂದು.
ಮಿಕ್ಸ್ ಇರ್ಬೇಕಣ ದನ ಮಾತ್ರ.
ಹಿಂದೆ ನಡೆಯಲ್ಲ.
ಎಡೆ ಗಿಡೆ ಎಲ್ಲ ಸೂಪರ್ ಐತ್ ನೋಡಿ. ಹಂಗ ಚಾಕ್ ಇದ್ದಂಗ ಅದಾವ ಎರಡು.
ಆ ಬ್ರದರ್, ಹಳ್ಳಿಕಾರು ಏನ್ ರೇಟ್ ಹೇಳಿದ್ರಿ ಜೋಡಿ?
ಒಂದು ಐದು ಹೇಳಿದ್ರು.
ಒಂದು ಐದು. ಎರಡು ಕೂಡ ಏನ್ ಹಲ್ ಮಾಡಿರ್ಬೋದು ಇದು? ಎಷ್ಟಲ್ಲ?
ನಾಲ್ಕಲ್ಲು.
ಓಕೆ, ಈಗ ವ್ಯವಸಾಯ ಮಾಡಿದವ ಇವು?
ಹಾ, ಮಾಡಿದವು.
ಓಡಿದಾವೆ, ಎಲ್ಲ ಇದಾಗಿದೆ, ಚೆನ್ನಾಗಿದೆ. ಯಾವ ಊರು ನಿಮ್ದು?
ಹೊನ್ನಾಳಿ.
ಹೊನ್ನಾಳಿ ಎಲ್ಲ ಲೋಕಲ್. ಓಕೆ, ಲಾಸ್ಟ್ ಬಂದ್ರೆ ರೇಟ್ ಏನ್ ಹೇಳ್ತಾ ಇದ್ದೀರಿ? Ninety above. Number ಯಾರಾದ್ರೂ ಫೋನ್ ನಂಬರ್?
ಕೊಡೋಣ.
Double nine zero two four two nine three four.
ಹಂಗೆ ಮುಕ್ಕಳು ಹಿಡೀರಿ.
ಯಾವ್ರು?
ನೆನಪಾಗತ್ತಪ್ಪ.
ಹಂಗೆ ಇಟ್ಕೊಳ್ರಿ ಮೈಕ್.
ಸುಮ್ಮನೆ ಕಟ್ಟಿವ್ರಿ.
ತಿಮ್ಮನ್ ಕಟ್ಟೆವು.
ಹ್ಞೂನ್ರಿ.
ಹಳ್ಳಿಕಾರು
ಏ ಹಳ್ಳಿಕಾರ ಕಿಲ್ಲರಿ.
ಕಿಲಾರಿನಾ? ಯಾವ್ದು ಕಿಲಾರಿ ಇದು? ಇದಾ?
ಇದು ಕಿಲ್ಲರಿ.
ಹ್ಮ್ ಓಕೆ, ಕಿಲಾರಿ ದುಬ್ಬ ಇಲ್ಲ. ಈ ಕಡೆ ಹಳ್ಳಿಕಾರು ಕ್ರಾಸ್ ಇರಂಗಂತ ಅಣ್ಣ.
ಅದ ಕ್ರಾಸ್ ರೀ ಅದು.
ಹಾ, ಏನ್ ರೇಟ್ ಹೇಳಿದ್ರಿ ಜೋಡಿ?
ರೇಟ್ ಅರವತ್ತೆಂಟು ಹೇಳೇವ್ರಿ.
ಅರವತ್ತೆಂಟು. ಏನ್ ಅಣ್ಣವ್ರ ಹೆಸರು?
ಹೆಸರು ಪರಶುರಾಮ್ ರೀ ನಮ್ಮ ಹೆಸರು.
ಓಕೆ, ಇವೆಲ್ಲ ಹಲ್ ಮಾಡಿದಾವ?
ಅಲ್ಲಿ ನೋಡ್ಯಾರ, ಕಡೆ ಎಲ್ಲ ಅದಾವ್ರಿ ಹೊಸಬಾಯಿ.
ಕಡೆ ಹಲ್ಲಿದಾವ, ಎಲ್ಲ ಹೂಡಿದಾವೆ, ಕೆಲಸ ಮಾಡಿದಾವ.
ಓಡಿ ಎಲ್ಲಾ ಕೆಲಸ ಮಾಡಿದಾವ್.
ಹಾ ಹಾ ಆಯ್ತಪ್ಪ, ಚೆನ್ನಾಗಿದೆ.
ಹ್ಮ್ ಯಾವಂದೊಂದ್ ಇಟ್ಟಿಡಿಯಪ್ಪ. ಏ ಇಡಿಯಾಸಿ.
ಹಾ ಹಾ ಯಾರಿದ್ರಪ್ಪ? ಯಾರಿದ್ರ ಇದ್ರದ್ದು ನೀವಾ? ಏ ಬಂದಮ್ಮ, ಇದನ್ನ ತಕೊಂಡ್ ಬಂದ್ಬಿಡ್ತೀನಿ ತಡಿ. ಅಣ್ಣನ ರೇಟ್ ಕೇಳಿ. ಏನಣ್ಣ ಹಬ್ಬದವರಿನ ಏನಣ್ಣ ಅದು? ಬೇಸಾಯ. ಓಕೆ, ಯಾವ ಊರಿಂದ ಬಂದಿರಿ ಅಣ್ಣರು? ಶಿಕಾರಿಪುರ. ಮೈಕ್ ಇರ್ತದೆ ಕೇಳಿಸುತ್ತೆ. ಶಿಕಾರಿಪುರದಿಂದ ಬಂದಿರಿ. ಇದು ಒಂದೇನಾ ಕಟ್ಟಿರೋದು? ಓಕೆ, ವಾವ್, ಏ ಸಖತ್ತಾಗಿದೆ ಮೀಸೆ ಅಣ್ಣ. ಏ ಪುಷ್ಪ ಅಣ್ಣ, ಈ ಕಡೆ ನೋಡ್ರಿ ಪುಷ್ಪ ಅಣ್ಣ.
ಎಲ್ಲಿಗೆ ಹೋಗದ?
ಅಣ್ಣ ಬಾಯಾಗ ಇಟ್ಕೊಳ್ರಿ, ಬಾಯಿ ಅಲ್ಲ ಬಾಯಿ ಹತ್ರ ಇಟ್ಕೊಳ್ರಿ. ಹ್ಮ್, ಬಾಯಲ್ಲಿ ಇಟ್ಕೊಬೇಡ್ರಿ ಅಣ್ಣ. ಈ ಕಡೆ ಸೈಡಿಗೆ ಬರ್ರಿ. ಪುಷ್ಪನ್ ಮೀಸೆ ಇದ್ದಂಗೆ ಇದಾವಲ್ಲ ಅಣ್ಣ, ಬರೋಣ. ಹಾ, ಆಮೇಲೆ ಏನ್ ರೇಟ್ ಹೇಳಿದ್ರಿ ಸೌಕರ್ಯ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತು. ಏ ಒಂದಕ್ಕೆ ಹೇಳಿದ್ರೆ ಒಂದು ಇಪ್ಪತ್ತು.
ಹಾ, ಜೊತೆ ಜೊತೆ
ಜೊತೆ ಅಲ್ಲೊಂದೈತಲ್ಲ ಆ ಕಡೆ. ಹೌದು. ಹಾ, ಹಳ್ಳಿಕಾರ ಜರ್ಸಿ ಮಿಕ್ಸ್ ಇದ್ದಂಗೆ ಇತ್ತಲ್ಲ ಅಣ್ಣ ಅದು ಬುಲ್ಲು ಅಮೃತ್ ಮಹಲ್ ಮಿಕ್ಸ್ ಇದು. ಹೌದು. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡ್ತೀರಾ? ಒಂದು ಲಕ್ಷ. ಹಳ್ಳಿಕಾರು ಅಮೃತ್ ಮಹಲ್ ಮಿಕ್ಸ್ ಇದು, ಅದು ಜರ್ಸಿ ಹಳ್ಳಿ ಹಳ್ಳಿಕಾರು ಮಿಕ್ಸ್ ಇದು.
ಮಿಕ್ಸ್.
ಓಕೆ, ಬುಲ್. ಓಕೆ, ಯಾವ ಅಣ್ಣವ್ರು?
ಏನ್ ಹೇಳೋಣ ಬಾಬಾ? ಶಿಕಾರಿಪುರ.
ಶಿಕಾ ಸ್ನೇಹಿತರೆ, ಆ, ನಮ್ಮ ಅಣ್ಣ ಇನ್ನೊಂದು ಎರಡು ಜೊತೆ ಹೋರಿನ ಹಿಡ್ಕೊಂಡ್ ಬಂದಿದ್ದಾರೆ ಹಳ್ಳಿಕಾರು. ಏನ್ ರೇಟ್ ಹೇಳಿದ್ರಿ ಸರ್?
ಅಣ್ಣ ಇದು ತೊಂಬತ್ ಸಾವಿರ ಹೇಳ್ತೀನಿ.
ತೊಂಬತ್ತು ಸಾವಿರ ಹೇಳ್ತಿದ್ರಿ ಜೋಡಿ. ಆ, ಹಲ್ಲುಗಳು ಏನಿದೆ?
ನಾಲ್ಕಲ್ಲ ಆರಲ್ಲ ಅಣ್ಣ.
ನಾಲ್ಕಲ್ಲು ಆರು ಹಲ್ಲು. ಎಲ್ಲ ವ್ಯವಸಾಯ ಮಾಡಿರ್ತಕ್ಕಂಥವೇ, ಎಲ್ಲ ವ್ಯವಸಾಯ ಮಾಡಿರೋವೆ ಎಲ್ಲ.
ಅಣ್ಣ ಹಾ ಹಾ ಗಾಡಿ ಎಲ್ಲ ಹೊಡಿದ್ವಿ ಗಾಡಿ ಬ್ಯಾಸ್.
ಗಾಡಿ ಎಲ್ಲ ಹೂಡಿದ್ದೇವಾ? ಇದ್ರಲ್ಲಿ ಎಡಕ್ಕೆ ಯಾವ್ದು ಬಲಕ್ಕೆ ಯಾವ್ದಣ್ಣ?
ಹಾ ಇದು ಎಡ ಅದು ಬಲ.
ಎಡಕ್ಕೆ ಯಾವ್ದು ಬಲಕ್ಕೆ ಯಾವ್ದು ಇದ್ರಲ್ಲಿ? ಹ್ಮ್ ಹ್ಮ್
ಹೌ
ರೇಟ್ ಏನ್ ಹೇಳ್ತಾ ಇದ್ರಿ?
ತೊಂಬತ್ ಸಾವಿರ ಹೇಳ್ತೀನಿ ಅಣ್ಣ.
ಲಾಸ್ಟ್
ಲಾಸ್ಟ್ ಅದೇ ಒಂದ್ ಎರಡ್ ಸಾವಿರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ.
ಹೆಚ್ಚು. ಓಕೆ ಅಣ್ಣ, ಓಕೆ ಅಣ್ಣ, thanks ಅಣ್ಣ, thanks
ನಮ್ದೇ ಊರಿ.
ಅಣ್ಣ. ಯಾವ ಊರಣ್ಣ ನಿಮ್ದು?
ನಮ್ದು ಇಲ್ಲೇ ಹೊನ್ನಾಳಿಯರ.
ಹೊನ್ನಾಳಿರಣ್ಣ. ಏನ್ ಹೆಸರಣ್ಣ?
ಜಮಾಲ್ ಸಾಬ್ ಅಂತ.
ಜಮಾಲ್ ಸಾಹೇಬ್ರು.
ಹಾ,
ಸಾಹೇಬ್ರೆ, ಹೋರಿ ಖರೀದಿಗ ಅಥವಾ ಮಾರಾಟಕ್ಕೆ ಬಂದಿದ್ರಿ ನೀವು ಇಲ್ಲಿ?
ಕರಿ ಮಾರ ಮಾರಾಕ್ ಬಂದವಿ.
ಮಾರಾಕ್ ಬಂದ್ರಿ. ಏನ್ ರೇಟಿನ ಹೋರಿ ಐತಿ ನಿಮ್ದ?
ಅರವತ್ತೈದು ಕೋರಿ ಬಂದು ಕೊಡೋದು.
ಹಾ ಹಾ ಅವ್ರ ಹತ್ರ ಎ- ಎಷ್ಟು ಹಲ್ಲಿರ್ಬೋದು?
ಆರು ಹಲ್ಲು.
ಹೌದಾ, ಸರಿ ಸರಿ. ನಮ್ಮ ಅಂದ್ರೆ ಪ- ವಾರ ವಾರ ತರ್ತೀರಾ ಹೋರಿಗಳು ಏನಿಲ್ಲ ಹಂಗೆ ತರ್ತೀರಾ?
ಸರ್ತೈತಿ ಸರ್ತೈತಿ.
ಸರಿ ಸರಿ.
ಕಮ್ಮಿ ಕೇಳ್ತಾರೆ, ನಮಗೆ ಲಾಸ್ ಆಗತ್ತೆ.
ಹಾ ಓಕೆ, ಒಳ್ಳೇದಾಗ್ಲಿ. ಲಾಸ್ಟ್ ರೇಟ್ ಬಂದ್ರೆ ಏನ್ ಬಿಟ್ಕೊಡ್ತೀರಿ?
ನಲವತ್ತೊಂದು ಬಿಡ್ತೀವಿ.
ಹ್ಮ್
ನಲ್ವತ್ತೊಂದು ಕೊಡ್ತೇವೆ, ಯಾಕೆ ಕೊಡೋಲ್ಲ, ಮತ್ತೆ ಮುಂದೆ ಬರ್ಬೇಕು.
ಆ ಸರಿಯಪ್ಪ ಸರಿಯಪ್ಪ ಸರಿ. ಈಗ ಸೇಲ್ ಏನ್ ರೇಟ್?
ಹಾ, ಎಂಬತ್ತೈದು ಆತದ ಬರೀ.
ಏಯ್ಟಿ ಫೈವ್ ಕೇವಲ.
ಹಾ, ಹಲ್ಲು ಏನಿಲ್ಲ, ಕಡೆ ಹಲ್ಲು.
ಎಷ್ಟು ಹಲ್ಲು ಸೂಲು ಏನದು? ಕಡೆ ಹಲ್ಲು.
ಹಾ, ರಸಿಕಲ್ದ.
ಒಂದ್ಸತಿ ಹಂಗೆ ಹಿಡ್ಕೊಂಡು ನೋಡಂತ ಬೈ ಕಡೆ.
ಹೈ,
ನಮ್ಮ ಮಲೆಬೆನ್ನೂರು ಜಬಣ್ಣನ ಬಳಿ ಇರುವಂತಹ ಎರಡು ಹೋರಿಗಳು.
ಹಾ, ಹೋರಿಗಳು ಅದಾವು.
ಹಾ, ನೋಡೋಣ ಅವ್ರು ಸ್ವಲ್ಪ ನಡಿಗೆ ಗಿಡಿಗೆ ಹೆಂಗಿದೆ.
ಹೆಂಗ ಅದಾವಂತ ನೋಡ್ರಿ. ಸೀಮಿ ದನ ಏನ್ ಲೋಕಲ್ ದನ ಅಲ್ಲ.
ಹ್ಮ್ ಹಾ
ಹೈ ಬಿಡಪ್ಪ. ಹೈ,
ಹಾ ಹಾ ಸೀಮೆ ಹೋರಿ ಹಳ್ಳಿಕಾರ.
ಹೋರಿ ಅದ ನೋಡ್ರಿ. ಹೈ ಹೈ
ಓಕೆ, ಕರ್ಕೊ ತಗೊಳ್ರಿ ತಗೊಳ್ರಿ ಜಬಣ್ಣ.
ಹೈ, ಹಾ,
ಜಬೀದ ಲಾಸ್ಟ್ ರೇಟ್
ಎಂಬತ್ತೈದು ಆತನ್ರಿ, ಎಪ್ಪತ್ತೈದು ಅಂದ್ರೆ ಬಿಡ್ತೇನ್ರಿ.
ಬೀಳ್ತೀರಿ?
ಹಿಂಗ್ ಬರ್ಕೊಂಬಾರ ಹೆಂಗೆ?
ತರ್ಟಿ ಟೂ ಒಂದು ಹಾಫ್ ಈಚ್, ತರ್ಟಿ ಫೈವ್ ಒಂದ್ ಎಪ್ಪತ್ತು ಹತ್ರ ಬಂದು.
ಹಾ,
ಓಕೆ ಜಮೀದಾರ್, ನಂಬರ್ ಹೇಳಿ ಹಂಗೆ ಅಂದ್ರೆ ಎಲ್ಲ ಪ್ರತಿಯೊಂದು ಸೇಲ್ ಮಾಡಿಸ್ಕೊಡ್ತಾರೆ.
ಮಾಡ್ತಾ ಅದಾವ.
ಓಕೆ, ಈಗ ಇಲ್ಲಿ ಎಲ್ಲ ನಿಮ್ಮ ಸೇಲ್ ಅದು ಹೋರಿಗಳು ಐದವ ಅಲ್ಲಿ.
ಅದಾವು ಅದಾವು ಅಲ್ಲಿ ಅದಾವ ಒಂದ್ ಜೊತೆ.
ಯಜಮಾನ್ರೆ ನಮಸ್ತೆ, ಆರಾಮಿದ್ದೀರಾ?
ಹ್ಞೂನಪ್ಪ, ಆರಾಮದ.
ಇವತ್ತು ತಂದಿದ್ದೀರಾ?
ಹ್ಞೂನಪ್ಪ, ಇವತ್ತು ತಂದಿವಿ.
ಇವ ಯಾವ ಜೋಡಿ ಎತ್ತುಗಳು ಇವೆ ಇವೇನಾ?
ಅವೇ ಜೋಡಿಗಳೇ. ಆಚೆ ಕಡೆ
ಆಚೆ ಕಡೆ ಬರ್ರಿ, ನಮ್ಮ ಯಜಮಾನ್ರು ಇದಾವೆ.
ಆಚೆ ಹಿಡ್ತಿದ್ವಿ ಏನು
ಹೌದು ಹೌದು. ಏನ್ ರೇಟ್ ಹೇಳಿದ್ರಿ?
ಅರವತ್ ಬಂದು ಕೊಡೋದನ್ನ ತೀರ್ಮಾನ ಮಾಡ್ಬಿಡ್ತಾನೆ ಈಗ.
ಯಾರು ಅರವತ್ತು ಬಂದ್ರ ಜೋಡಿ?
ಅದ್ರ ಒಳಗಂತೂ ಯಾರಿಗೂ ಕೊಡಲ್ಲ ನೋಡಿ.
ಓಕೆ, ಈ ಮೈಕ್ ಹತ್ರ ಇಟ್ಕೊಳ್ರಿ ಯಜಮಾನ್ರೆ. ಜೋಡಿ ಹೇಳ್ತಾರೆ. ಇವು ಎಷ್ಟೆಲ್ಲ ಇರ್ತಾವ ಇವು?
ಹಲ್ ಮಾಡಿಲ್ಲ, ಹಲ್ ಮಾಡೈತಿ.
ಅಲ್ಲಿ ಮಾಡಿ ಯಾವ್ದು ಹಲ್ ಮಾಡಿಲ್ಲ?
ಅದು ಎರಡಲ್ಲ ಐತಿ, ಹಲ್ ಮಾಡೈತಿ ಇದು.
ಇದು ಅಲ್ಲಿ ಮಾಡ್ಬೇಕಾ? ಯಜಮಾ ಯಜಮಾನ್ರ ಹೆಸರು ಏನಂದ್ರಿ?
ಹನುಮಂತಪ್ಪ ಸೊರಟೂರ್ ಅಂತ ಅವನ ಹೆಸರು.
ಓಕೆ, ಯಾವ ಊರ್ ನಿಮ್ದು?
ಸೊರಟೂರ್.
ಓಕೆ, ಸೊರಟೂರ್. ಈಗ ಹೂಡಿದಾವಲ್ಲ ಇವು?
ಹಾ, ಎಲ್ಲ ರೆಡಿ ಅದ.
ರೆಡಿ ಇದಾವೆ.
ರೆಡಿನೂ, ಏನ್ ಹೆದರ್ಕಿಲ್ಲ.
ಓಕೆ,
ರೆಡಿಮೇಡ್.
ನಮಸ್ತೆ, ಏನ್ ಹೆಸರು ನಿಮ್ದು?
ರಾಜಪ್ಪ.
ರಾಜಪ್ಪ, ನಮ್ಮ ರಾಜಪ್ಪ ರೈತರು ರಾಜಪ್ಪ ಅವರು. ಈಗ ಎರಡು ಹೋರಿಗಳು ರೆಡಿ ಇದಾವೆ, ಹಳ್ಳಿಕಾರು ತುಂಬಾ ಚೆನ್ನಾಗಿರುವಂತವು. ಏನ್ ರೇಟ್ ಹೇಳಿದ್ರಿ ಇವು?
ಒಂದು ನಲ್ವತ್ತು ಹೇಳ್ತಾರೆ.
ಒಂದು ನಲ್ವತ್ತು ಹೇಳ್ತಾ ಇದ್ರಿ. ಇವು ಎಷ್ಟು ಹಲ್ಲು?
ಹಲ್ಲು ನಾಲ್ಕಲ್ಲು.
ಇವೆಲ್ಲ ನಾಲ್ಕಲ್ಲಿ ಇದಾವೆ. ಎಲ್ಲ ಚಕ್ಡಿ ಗಾಡಿ ಗಿಡಿ ಎಲ್ಲ ಚೆನ್ನಾಗಿ ಹೂಡಿದಾವ.
ಎಲ್ಲ ಕ ಎಲ್ಲ ಚೆನ್ನಾಗಿ ಹೋಗು.
ಹಾ ಹಾ ಹಂಗಾಗಿ ಅಷ್ಟು ಲಾಸ್ಟ್ ರೇಟ್ ಏನ್ ಹೇಳಿ ಬಿಟ್ಟು ಕೊಡ್ತಾ ಇದ್ರಿ?
ಲಾಸ್ಟ್ ಒಂದು ಇಪ್ಪತ್ತೊಂದು ಕೊಟ್ಟು ನೋಡಿ.
ಕೊಡ್ತೀರಿ. ಓಕೆ, ಹೊನ್ನಳ್ಳಿಯವರ ನೀವು?
ನಾವು ಹೊನ್ನಾಳೆ ಅಲ್ಲ, ನಾವು ಇರ್ತಾರೆ.
ಹಾ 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 ಓಕೆ ಓಕೆ, ಖುಷಿ ಆಯ್ತು ನಿಮ್ಮೆಲ್ಲ ರೈತರು. ಏನ್ ಹೆಸರು ನಿಮ್ದು?
ಹಾ, ತೆಲಿಗೆ ತೆಲಿಗೆ.
ಏನ್ ಹೆಸರಪ್ಪ? ತೆಲುಗಿರು. ಗುಂಡ್ಗತ್ತಿ, ತೆಲುಗಿ, ಚಿರಸ್ಥಳಿ ಎಲ್ಲ ಒಂದೇ ಕಡೆ ಬರ್ತಾವಲ್ಲ.
ಹಾ, ಹೌದು ಹೌದು.
ಹ್ಮ್ ಹೋರಿ ಹಳ್ಳಿಕಾರ್.
ಹಾ, ಏ ಅಲ್ಲಿ ಹರಿಹರ ಹತ್ರ.
ಅಪ್ಪಿ ಏನ್ ರೇಟ್ ಇದೆ?
ಒಂದ್ ಲಕ್ಷದ ಐದು ಸಾವಿರ ರೀ.
ಹಿಂಗ್ ಹಿಡ್ಕ ಹಿಂಗ. ಹ್ಮ್ ಹಾ ಅದೇ ಅದೇ. ಈಗ ಎಷ್ಟಲ್ಲಿ ಇರ್ಬೋದು ಇವು?
ಆರಲ್ಲ.
ಎಲ್ಲ ವ್ಯವಸಾಯ ಮಾಡಿದವೆ.
ಹಾ, ಬೇಸ ಮಾಡಿದ.
ಲಾಸ್ಟ್ ರೇಟ್ ಏನ್ ಬಿಟ್ಟು ಕೊಡ್ತೀಯಪ್ಪ?
ತೊಂಬತ್ ಬಂದ್ರ ಕೊಡ್ತೀವಿ.
ಓಕೆ, ಚೆನ್ನಾಗಿದಾವೆ. ನಿನ್ ನಂಬರ್ ಏನಾದ್ರು ಕೊಡ್ತೀಯಾ?
ನಂಬರ್ ಇಲ್ಲ ನಮ್ದು.
ಓಕೆ ಓಕೆ ಅಪ್ಪ. ಹ್ಮ್ ಹಾ, ಒಂದೇ ಈ ವಾರ ಸಿಂಗಲ್ ಹಳ್ಳಿಕಾರ್ ಅಲ್ಲ?
Hi, how are you?
hi hi hi, ಕೈ ಅಂದ್ಬಿಡ್ರಿ. ಬಾ.
ಏ ನಾ ಹಿಡ್ಕೊಂಡ.
ಏ ವ್ಯಾಪಾರ ಏನ್ ಹೇಳಿದ್ರಿ ಹೇಳ್ರಿ, ರೇಟ್ ಸಾಕು. ಐವತ್ತೈದು ಸಿಂಗಲ್.
ಐವತ್ತೈದು ಹೇಳಿ.
ಅದ ಎಷ್ಟಲ್ಲಿ ಐತೆ ಅಣ್ಣ ಇದು?
ಅದು ಈ ಕಡೆ ಆಗಿತ್ತಣ್ಣ.
ಕಡೆ ಹಲ್ಲಲ್ಲಿ ಐತಿ, ಬಿಸಿಲು ಹೊಡಿತೈತಿ ಅಣ್ಣ.
ಹ್ಮ್
ನನ್ನ ಕಡೆ ಮುಖ ನೋಡು. ಹಾ, ಈಗ ಚೆನ್ನಾಗಿ. ಅಣ್ಣ ಎಡಕ್ಕೆ ಬಲಕ್ ಕೊಡ್ತಿದ್ದಿದ್ದು ಎರಡು ಕಡೆಕ್ಕೆ ಚಾನ್ಸ್, ಪಬ್ಲಿಕ್ ಚಾನ್ಸ್ ಅಂತ ಹೇಳ್ತಾರಲ್ಲ.
ಎರಡು ಕಡೆಗೂ ಬರುತ್ತಣ್ಣ. ಹಾ, ಎರಡು ಕಡೆಗೆ ರೂಢಿ ಮಾಡ್ಯಾರ ಹೋರಿ.
ಹ್ಮ್ ನಡ್ಸಂಗೆ ನೋಡೋಣ ಸ್ವಲ್ಪ. ಅಬ್ಬಾ ಜೋರ್ ಐತಿ, ಚೆನ್ನಾಗಿ ವ್ಯವಸಾಯ ಮಾಡಿ. ಲಾಸ್ಟ್ ರೇಟ್ ಗೀಟ್ ಏನಿಲ್ಲ, ಫಿಕ್ಸಾ?
ಒಂದ್ ನಲವತ್ತೆಂಟು ಬಂದ್ರೆ ಕೊಡ್ತೀವಣ್ಣ.
ಹ್ಮ್ ಸರಿ ಅಪ್ಪ, ಸರಿ. ಎತ್ತು ಬೇಕಿತ್ತು.
ಹಾ, ಬ್ಯಾಸೆ ಹೊಡಿಯಕ್ಕೆ
ಹಾ ನೋಡೋಣ, ಚೆನ್ನಾಗಿದೆ ಹೋರಿಗಳು. ಬಂದ್ರ ಹೊತ್ತಿಗೆ
ಹೋರಿಗಳು ತಗನಕಂತ ಬಂದವಿ. ಯಾವ ಐವತ್ತು ಒಂದ್ ಒಂದೂವರೆ ಲಕ್ಷ ರೂಪಾಯಿ ಹೇಳ್ತಾರೆ ಎತ್ತುಗಳು.
ಜೋಡಿ ರೇಟ್ ಹಸು ಮೇಲೆ ಹೋಗತ್ತೆ, ಹೋರಿ ಮೇಲೆ.
ಹಾ, ಎತ್ತುಗಳು ಒಂದೂವರೆ ಲಕ್ಷ, ಒಂದು ಇಪ್ಪತ್ತು, ಒಂದು ಮೂವತ್ತು.
ಹ್ಮ್ ರೇಟ್ ಜಾಸ್ತಿ ಆಯ್ತು ಅಂತೀರಾ?
ಹಾ,
ಓಕೆ, ನಿಮ್ಮ ನಿಮ್ ರೇಟ್ ಏನಿದೆ ರೇಂಜ್?
ನಮ್ಮೇ ರೇಟಿಗೆ ಒಂದ್ ಎಂಬತ್ತು ಎಪ್ಪತ್ತು ಬಂದ್ರೆ ತಗೋಬೋದ್ರಿ.
ಓಕೆ, ಸರಿ ಸರಿ.
ಬಿಳಿ ಕರಿ ಮಿಕ್ಸ್ ಇತ್ತು ಅಂದ್ರೆ ರೂಪಾಯಿ ಬಣ್ಣ, ಈ ರೂಪಾಯಿ ಬಣ್ಣಕ್ಕೆ ವ್ಯಾಲ್ಯೂ ಅಣ್ಣ ಎತ್ತುಗಳಿಗೆ ಮಾತ್ರ.
ಹೌದೇನಾ?
ಹಾ,
ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಮಿಕ್ಸ್ ಅಲ್ಲಿ ಬರ್ಬೇಕು ಅಂತ.
ಮಿಕ್ಸ್ ಇರ್ಬೇಕಣ್ಣ ದನ ಮಾತ್ರ.
ಹಿಂದೆ ನಡೆಯಲ್ಲ.
ಎಡೆ ಗಿಡೆ ಎಲ್ಲ ಸೂಪರ್ ಐತ್ ನೋಡಿ. ಹೆಂಗ ಚಾಕ್ ಇದ್ದಂಗ ಅದಾವ ಎರಡು.
ಹಾ, ಮಲೆಬೆನ್ನೂರು ಹೋರಿಕರ ರೆಡ್ಡಿ ಅವ್ರು ಇದಾರೆ ಇಲ್ಲೇ. ಅಯ್ಯೋ, ಹೋರಿಕರ ಅಂದ ತಕ್ಷಣ ಎಮ್ಮೆ ಕರ ಎದುರ್ತೈತಲ್ಲಪ್ಪ.
ಪ್ಯಾಂಟ್ ಅಲ್ಲ ಅದಕ್ಕೆ.
ಹಾ ಹೌದೌದು, ಓಕೆ ಓಕೆ ಓಕೆ. ಪಾಪ ಅದಕ್ಕೆ ಹಾಲು ತೋರ್ಸೋದ್ ಕಷ್ಟ. ರೆಡ್ಡಿ ಈ ಕಡೆ ಬರ್ರಿ, ಬಿಸಿಲು ಹೊಡಿತೈತ್, ಬರ್ರಿ ಈ ಕಡೆ ಸೈಡಿಗೆ. ಎಮ್ಮೆ ತೋರಿಸ್ತೀನಿ. ಏನ್ ರೇಟ್ ಹೇಳಿದ್ರಿ ಎಮ್ಮೆ ಇದು?
ಇದು ಮೂವತ್ತೆಂಟು ಹೇಳ್ತೇನೆ,
ಹಾ, ಲಾಸ್ಟ್ ಬಂದ್ರೆ ಕೊಡ್ತೀರಿ.
ಮೂವತ್ತೈದು ಬಂದ್ರೆ ಕೊಡ್ತೇನೆ.
ಆಮೇಲೆ ಹಾಲು ಸೂಲು ಗಬ್ಬ ಸ್ವಲ್ಪ ಹೇಳ್ಬೇಕು ನನ್ಗೆ ಕ್ಲೀನಾಗೆ.
ಫಸ್ಟ್ನೇ ಸೂಲು ಮಣಕ ಇದು, ಫಸ್ಟ್ನೇ ಸೂಲು.
ಮಣ್ಕಲ್ಲ ಏ ಸೂಪರ್ ಆಗೈತಿ, ಸೂಪರ್ ಆಗೈತಿ. ಮಣ್ಕ ಅಂತ ಹೇಳ್ತಾ ಇದ್ರಿ.
ಹಾ, ಒಂದ್ ಮೂರ್ ಮೂರ್ ಲೀಟರ್ ಹಾಲು ಬರುತ್ತೆ ಚಿಚ್ಚಿಲಿದು.
ಈಗ ಎಷ್ಟ್ ಲೀಟರ್ ಹಾಲು ಕೊಡ್ಬೋದು? ಹೌದಾ?
ಹ್ಮ್,
ಅದು ಹೆದರ್ತೈತಪ್ಪ ಅದೇ ಪಾಪ.
ಇಲ್ಲ ಅದು ಮನೆ ಒಳಗಿದ್ದ ಮೇಲೆ ಪ್ಯಾಂಟ್ ಎದುರ್ತಾ ಐತ್ ನಿಮಗೆ.
ಹಾ, ಪ್ಯಾಂಟಲ್ಲೇ ಹಾಲು ಕರ್ದಿಲ್ಲ ಅದಕ್ಕೆ. ಸರಿ ಬರ್ರಿ, ಹಿಂಗೆ ಸೈಡಿಗೆ ಬರ್ರಿ.
ಬೆಲೆ ಕೊಡು ಮನುಷ್ಯನಿಗೆ, ದುಡ್ಡೇ ಮುಖ್ಯ ಅಲ್ಲ.
ಅಮ್ಮ ತಾಯಿ ಒದಿಬೇಡವ, ಒದಿಬೇಡವ. ನಿನ್ ಬಗ್ಗೆ ತೋರಿಸ್ತಾ ಇದೀನಿ, ನೀನ್ ಒದಿಯಾದ್ರೆ ನಾನೇನ್ ಮಾಡೋಣ ಹೇಳಿ ಹಿಂಗೆ. ಗಬ್ಬಿರಂಗ ಇದು ಗಬ್ಬ
ಈಗ ಇಲ್ಲಿ ಎಲ್ಲಾರು ಹೇಳಿದ್ರೆ ಯಾವ್ದು ನಡೆಯಲ್ಲ ಈಗ.
ಏ ಒದಿತ ತಪ್ಪು. ಅಣ್ಣ ಯಾವ ಊರಣ್ಣ ನಿಮ್ದು? ಹಿಡ್ಕೊ ಹಿಡ್ಕೊ ಹಿಡ್ಕೊ.
ನಮ್ದು
ಅದಕ್ಕೆ ಮಲೆಬೆನ್ನೂರು, ಮಲೆಬೆನ್ನೂರು ಕುಮಾರಳ್ಳಿಯರು.
ಸೋಮಾರಹಳ್ಳಿ.
ಅಣ್ಣ ಇದು ಯಾವ ಜಾತಿ ಎಮ್ಮೆ ನಿಮ್ದು?
ಮೋಳಿ ಜೈತಿ ರೀ.
ಮೌಳಿ ಜಾತಿ ಎಮ್ಮೆ.
ಹ್ಮ್ ನಾಲ್ಕು ಲೀಟರ್ ಕೊಡ್ತದ್ರಿ.
ಎಷ್ಟ್ ಲೀಟರ್ ಹಾಲು ಕೊಡೋದಣ್ಣ? ನಾಲ್ಕು ಲೀಟರ್ ಹಾಲು ಕೊಡುತ್ತೆ. ಈಗ ಹಾಲ ಗಬ್ಬ ಅಣ್ಣ ಇದು?
ಹಾಲು ಹಾಲು ರೀ.
ಹಾಲಲ್ಲಿ ಐತಿ. ಓಕೆ ಓಕೆ. ರೇಟ್ ಆಯ್ತಾ?
ಇನ್ನ ಆಗಿಲ್ಲ ಸರ್.
ಇನ್ನು ಆಗಿಲ್ಲ, ಕಾಯ್ತಾ ಇದೀರಿ.
ಹ್ಮ್ ಹ್ಮ್
ಆಗ್ಲಿ ಆಗ್ಲಿ ಆಗ್ಲಿ, ನೋಡ್ತೀನಿ ನಿಮ್ ಎಮ್ಮೆ ನೋಡ್ತೀನಿ, ಮಾತಾಡ್ತೀನಿ ನೋಡ್ತಾನೆ
ಆಯ್ತು ಅಲ್ರಿ, ನೋಡ್ರಿ.
ಕಾಯ್ತಾ ಇದೀರಿ.
ಆಯ್ತು.
ಕರು ಅದ್ರದೇನಾ?
ಹ್ಮ್ ಕರ ಇದ್ದಾರೆ.
ಹೆಣ್ಗರನ ಗಂಡ್ಗರನ?
ಏಣ್ಗಾರ.
ಓಕೆ ಓಕೆ, ಒಳ್ಳೇದಾಗ್ಲಿ. ಊಟ ಮಾಡಿದ್ರಲ್ಲ? ಟಿಫನ್ ಗಿಫನ್ ಆಯ್ತಿಲ್ಲ?
ಆಯ್ತು.
ಹಾ, ಹೆಸರು ಧನಂಜಯ ಅಲ್ಲ? ಇದು ಮೌಳಿ ಎಮ್ಮೆ.
ಇದು ಮಾಳಿ.
ಏನ್ ರೇಟ್ ಹೇಳಿದ್ರಿ?
ಇದು ಅರವತ್ತು ಸಾವಿರ ಹೇಳಿದೆ.
ಅರವತ್ ಸಾವಿರ ಹೇಳ್ತಾ ಇದ್ರ. ಈಗ ಹಾಲ ಗಬ್ಬ ಇದು?
ಗೊಬ್ಬ ಇದೆ.
ಎಷ್ಟ್ ಲೀಟರ್ ಹಾಲು ಕೊಡೋದಣ್ಣ?
ನಾಲ್ಕು ಲೀಟರ್.
ನಾಲ್ಕು ಲೀಟರ್ ಹಾಲು ಕೊಡೋದು. ಈಗ ರೇಟ್ ಆಗಿದ್ಯಾ ವ್ಯಾಪಾರ ಆಯ್ತಾ?
ಹಾ, ಆಗಿದೆ.
ಏನ್ ರೇಟ್?
ಐವತ್ತು ಸಾವಿರ.
ಐವತ್ ಸಾವಿರ ಆಗಿತ್ತು. ಈಗ ಲಾಸ್ಟ್ ಏನ್ ರೇಟ್ ಬಂದ್ರೆ ನೀವು ಕೊಡ್ತಾ ಇರೋದು ಈಗ?
ಒಟ್ಟು ಆಗೈತಿ ಈಗ.
ಆಗೈತಾ? ಓಕೆ ಓಕೆ.
ಹಾ, ಆಗೈತಿ.
ಯಾವ್ರು ಅಣ್ಣರ್ದು?
ಮಾದೇನಹಳ್ಳಿ.
ಈಗ ನಿಮ್ಮ ರೈತರು ಅಂತೇಳಿ ಒಂದು ಫೋನ್ ನಂಬರ್ ನಿಮ್ದು ಹೇಳಿ, ಯಾವ್ದಾದ್ರು ಎಮ್ಮೆಗಳು ಬೇಕು ಅಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ನಮ್ಮ ಇದು ಒಂದೇ ಇರೋದು ಸರ್.
ಹೌದಾ, ಇದೊಂದೇನಾ? ಸರಿ ಅಪ್ಪ, ಸರಿ, ಒಳ್ಳೇದಾಗ್ಲಿ.
ಬೆಲೆ ಕೊಡು ಮನುಷ್ಯನಿಗೆ, ದುಡ್ಡೇ ಮುಖ್ಯ ಅಲ್ಲ.